ನಮಸ್ತೆ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಇವತ್ತು ಗಣಿತ ಪಾಠವನ್ನು ಆರಂಭಿಸೋಣ. ಈಗ ನೀವೊಮ್ಮೆ ಕುಳಿತಲ್ಲಿಂದ ಮೆಲ್ಲನೆ ಏಳಿ, ಎದ್ದೇಳಿ. ಎದ್ರಾ? ಎಲ್ಲರೂ ಎದ್ದಿದ್ದೀರಲ್ಲ? ಒಮ್ಮೆ ಕುಣೀರಿ. ನಿಮಗೆ ಕುಣಿಲಿಕ್ಕೆ ಗೊತ್ತುಂಟಾ? ಹೇಗೆ ಕುಣಿಯುವುದು? ಒಮ್ಮೆ ಕುಣೀರಿ, ಅದು ಗೊತ್ತುಂಟು ಅಲ್ವಾ? ಸರಿ, ಈಗ ಕುಣಿದುಕೊಂಡು ಒಂದು ಪದ್ಯ ಹಾಡ್ಲಿಕ್ಕುಂಟು. ಟೀಚರ್ ಮೊನ್ನೆ ಕಲಿಸಿದ ಅದುವೇ ಪದ್ಯ, ಆದರೆ ಸ್ವಲ್ಪ ವ್ಯತ್ಯಾಸ ಇದೆ. ರೆಡಿಯಾ? ಹಾಡಿ ಕುಣಿಲಿಕ್ಕೆ ರೆಡಿಯಾ? ಸರಿ, ಹಾಡೋಣ. ಒಂದೆಂದು ಹೇಳುವಾಗ ಹೇಳಿ, ಒಂದೆಂದು ಹೇಳುವಾಗ ಒಂದು ಬಾರಿ ಕುಣಿಯಬೇಕು. ಕುಣೀರಿ, ಒಂದು ಬಾರಿ ಕುಣೀರಿ. ಎರಡೆಂದು ಹೇಳುವಾಗ ಎರಡು ಬಾರಿ ಕುಣಿಯಬೇಕು. ಕುಣೀರಿ, ಕುಣಿದ್ರಾ? ಮೂರೆಂದು ಹೇಳುವಾಗ ಮೂರು ಬಾರಿ ಕುಣಿಯಬೇಕು. ಕುಣಿದ್ರಲ್ಲ? ನಾಲ್ಕೆಂದು ಹೇಳುವಾಗ ನಾಲ್ಕು ಬಾರಿ ಕುಣಿಯಬೇಕು. ಕುಣಿದ್ರಾ? ಐದೆಂದು ಹೇಳುವಾಗ ಐದು ಬಾರಿ ಕುಣಿಯಬೇಕು. ಕುಣಿದ್ರಲ್ವಾ? ಆಯ್ತಾ? ಕುಣಿದಾಯ್ತಾ ಐದು ಸಲ? ಸರಿ, ಇಷ್ಟ ಆಯ್ತಾ ಪದ್ಯ? ಆಯ್ತು. ಈಗ ಹಿಂದಿನ ಕ್ಲಾಸಲ್ಲಿ ಟೀಚರು ಅಂಜಲಿಯ ಕತೆ ಹೇಳಿದ್ದಾರೆ ಅಲ್ವಾ? ಏನೆಲ್ಲ ಆಯ್ತು? ಎಲ್ಲರಿಗೆ ತಲುಪಿತು?
ನಾವು ಹಿಂದಿನ ಕ್ಲಾಸಲ್ಲಿ ಏನು ಮಾಡಿದ್ದೇವೆ? ಹಾ, ಏನು ಮಾಡಿದ್ದೇವೆ? ಅಂಜಲಿಯ ಆಟಿಕೆಗಳನ್ನೆಲ್ಲ ಚಂದ ಮಾಡಿ ಒಂದು ಪಾತ್ರೆಯೊಳಗೆ ಜೋಡಿಸಿಟ್ಟಿದ್ದೇವೆ. ನಾವಿಟ್ಟದ? ಹಾ, ನಾವು ಕೂಡ ಅಂಜಲಿ, ಅನು ಇವರೊಟ್ಟಿಗೆ ಏನು ಮಾಡಿದ್ದೇವೆ? ನಾವು ಕೂಡ ಸಹಾಯ ಮಾಡಿದ್ದೇವೆ ಅಲ್ವಾ? ನೀವಿದ್ರಿ ಅಲ್ವಾ? ಒಂದೊಂದು ಆಟಿಕೆ ಇರುವುದನ್ನು ಒಂದೊಂದು ಕೋಣೆಯಲ್ಲಿಟ್ಟು ಅದರಲ್ಲಿ ಒಂದು ಅಂತ ಬರೆದಿದ್ದೇವೆ. ಎರಡೆರಡು ಇರುವುದನ್ನು ಹಾಗೆ ಬೇರೆ ಬೇರೆ ಪಾತ್ರೆಗಳಲ್ಲಿ ಇಟ್ಟು ಎರಡು ಅಂತ ಬರೆದಿದ್ದೇವೆ. ಹಾಗೆ ಮೂರು, ನಾಲ್ಕು, ಐದು ಎಲ್ಲವನ್ನು ಮಾಡಿದ್ದೇವೆ. ಈಗ ಏನಾಗಿದೆ? ಅಂಜಲಿಯ ಆಟಿಕೆಗಳೆಲ್ಲ ಚಂದವಾಗಿ ಜೋಡಿಸಿ ಚಂದವಾಗಿದೆ. ಹಾಗೆ ನಾವು ಯಾವುದೇ ವಸ್ತುಗಳನ್ನು ಏನ್ ಮಾಡಬೇಕು? ಜಾಗರೂಕತೆಯಿಂದ ಇಡಬೇಕು. ಆಗ ಏನಾಗ್ತದೆ? ಅದು ಚಂದ ಕಾಣ್ತದೆ. ಸರಿ ಅಲ್ವಾ? ಅಂಜಲಿಗೀಗ ಏನಾಯ್ತು? ಅಮ್ಮ ಹೇಳಿದ್ದು ಎಲ್ಲ ಸರಿ ಅಂತ ಅನಿಸಿತು. ಅಂಜಲಿ ಏನ್ ಮಾಡಿದ್ಲು? ಆಟಿಕೆಗಳನ್ನೆಲ್ಲ ಚಂದವಾಗಿ ಜೋಡಿಸಿಟ್ಟದ್ದನ್ನು ಅವಳ ಅಪ್ಪನಿಗೆ ತೋರಿಸಿದ್ಲು. ಹಾ, ಅಪ್ಪನಿಗೇನಾಯ್ತು? ತುಂಬಾ ಖುಷಿ ಆಯ್ತು ಮಗಳ ಬಗ್ಗೆ. ಅಪ್ಪ ಖುಷಿಯಿಂದ ಅಂಜಲಿಯನ್ನು ಹಾಡಿ ಹೊಗಳಿದ್ರು. ಮತ್ತೆ ಈಗ ಅಂಜಲಿಗೆ ಕೆಲಸ ಮಾಡುವ ಉತ್ಸಾಹ, ಬೇರೆ ಬೇರೆ ಕೆಲಸ ಮಾಡುವ ಅಂತ ಅನಿಸಿತು. ಅಂಜಲಿ ಅಡುಗೆ ಕೋಣೆಗೆ ಹೋದ್ಲು. ಆಗ ಅಲ್ಲಿ ಅಂಜಲಿ ಅಮ್ಮ ಒಂದು ಕೆಲಸ ಮಾಡ್ತಿದ್ರು. ಏನು ಗೊತ್ತಾ? ಕಪಾಟಿನಲ್ಲಿರುವ ಪಾತ್ರೆಗಳನ್ನೆಲ್ಲ ಚಂದ ಮಾಡಿ ಒರೆಸಿ ಚಂದ ಮಾಡಿ ಇಡ್ತಾ ಇದ್ರು. ಆಗ ಅಂಜಲಿ ಏನು ಹೇಳಿದ್ಲು? ಅಮ್ಮ, ಈ ಕೆಲಸ ನೀನು ಮಾಡೋದು ಬೇಡ, ನಾನು ಮಾಡ್ತೇನೆ, ನೀನು ಹೋಗು ಅಂತ ಅಮ್ಮನಲ್ಲಿ ಹೇಳಿದ್ಲು. ಆಗ ಅಲ್ಲಿಗೆ ಯಾರು ಬಂದ? ಅಂಜಲಿಯ ಗೆಳೆಯನಾದ ಆದಿತ್ಯನೂ ಬಂದ. ಅವರಿಬ್ಬರು ಸೇರಿ ಏನು ಮಾಡಿದ್ರು? ಪಾತ್ರೆಗಳನ್ನೆಲ್ಲ ಎಣಿಸಿಟ್ರು. ಯಾವ ಯಾವ ಪಾತ್ರೆ ಯಾವ ಯಾವ ಕೋಣೆಯಲ್ಲಿ ಆಗ್ಬೋದು ಅಂತ ಎಣಿಸಿ ಚಂದ ಮಾಡಿ ಜೋಡಿಸಿಟ್ರು. ಅದರ ಜೊತೆಗೆ ಏನ್ ಮಾಡಿದ್ರು ಗೊತ್ತುಂಟಾ? ಯಾವ ಯಾವ ಪಾತ್ರೆಗಳು ಎಷ್ಟೆಷ್ಟು ಇವೆ ಅಂತ ಸ್ಲೇಟಿನಲ್ಲಿ ಬರೆದ್ರು. ಅವರು ಹೇಗೆಲ್ಲ ಜೋಡಿಸಿಟ್ರು, ಹೇಗೆಲ್ಲ ಬರೆದ್ರು ನಿಮಗೆ ಗೊತ್ತಾಗ್ಬೇಕಾ? ಗೊತ್ತಾಗ್ಬೇಕಿದ್ರೆ ಏನ್ ಮಾಡ್ಬೇಕು ನೀವು? ನಿಮ್ಮ ಪಾಠ ಪುಸ್ತಕದ ಇಪ್ಪತ್ತಾರನೇ ಪುಟ ತೆರೀರಿ ನೋಡ. ತೆರೆದ್ರಾ? ತೆರೆದ್ರಾ? ಏನ್ ಕಂಡಿತು? ಹಾ, ಏನು ಪಾತ್ರೆಗಳಿವೆ ಕಪಾಟಿನಲ್ಲಿ, ತುಂಬಾ ಪಾತ್ರೆಗಳಿವೆ. ಆ ಪಾತ್ರೆಗಳು ಏನೆಲ್ಲ ಅಂತ ಗೊತ್ತಿದೆಯಾ ನಿಮಗೆ? ಗೊತ್ತಿದೆಯಾ? ಏನದು?
ಮೇಲಿನ ಕೋಣೆಯಲ್ಲಿ ಏನಿದೆ? ಏನದು? ಹಾ, ಊಟವನ್ನು ಪದಾರ್ಥವನ್ನು ಬಡಿಸ್ತಾರೆ, ಅದರ ಹೆಸರೆಂತ? ಸೌಟು. ನೋಡಿದಿರಾ ನೀವು ಸೌಟನ್ನು? ಟೀಚರ್ ತೋರಿಸ್ತಾರೆ. ನೋಡಿದಿರಾ ನೀವು ಸೌಟನ್ನು? ನೋಡಿದ್ದೀರಿ ಅಲ್ವಾ? ಕೆಳಗಿನ ಕೋಣೆ ನೋಡಿ. ಕೆಳಗಿನ ಕೋಣೆಯಲ್ಲಿ ಏನಿದೆ? ತಟ್ಟೆಗಳಿವೆ. ಎಷ್ಟು ತಟ್ಟೆಗಳಿವೆ? ಹಾ, ಎಷ್ಟು? ಎರಡು ತಟ್ಟೆಗಳಿವೆ. ಅದರ ನಂತರದ ಕೋಣೆಯಲ್ಲಿ ಏನಿದೆ? ಗ್ಲಾಸುಗಳಿವೆ ಅಲ್ವಾ? ಎಷ್ಟು ಗ್ಲಾಸುಗಳು ಎಣಿಸಿ ನೋಡಿ. ಸರಿ, ಇನ್ನು ಅದರ ಕೆಳಗಿನ ಕೋಣೆಯಲ್ಲಿ ಏನಿದೆ? ಅದೇನು? ಬುತ್ತಿಗಳು. ಎಷ್ಟು ಬುತ್ತಿಗಳಿವೆ ಎಣಿಸಿದ್ದೀರಿ ಅಲ್ವಾ? ಸರಿ, ಎಷ್ಟು? ಎರಡು ಅಲ್ವಾ? ಕೆಳಗಿನ ಕೋಣೆಯಲ್ಲಿ ಏನಿದೆ? ಮಡಕೆ. ಮಡಕೆ ಇದೆ ಅಲ್ವಾ? ಎಷ್ಟು ಮಡಕೆ ಇದೆ? ಒಂದು ಮಡಕೆ ಇದೆ. ಈಗ ನಿಮಗೆ ಕಪಾಟಿನಲ್ಲಿರುವ ವಸ್ತುಗಳು ಎಷ್ಟು ಅಂತ ಯಾರ ಸಹಾಯ ಇಲ್ಲದೆ ಬರೆಯಲು ಸಾಧ್ಯ ಇದೆಯಾ? ಸೌಟೆಷ್ಟು, ಗ್ಲಾಸ್ ಎಷ್ಟು, ಮಡಕೆ ಎಷ್ಟು, ತಟ್ಟೆ ಎಷ್ಟು, ಬುತ್ತಿ ಎಷ್ಟು? ಬರೀರಿ ನೋಡೋಣ ಒಮ್ಮೆ. ನೀವೇ ನೀವೇ ಬರೀರಿ. ಮತ್ತೆ ತಪ್ಪಾದರೆ ಸರಿ ಮಾಡ್ಬೋದು, ಟೀಚರ್ ಹೇಳಿಕೊಡ್ತಾರೆ ಮತ್ತೆ. ಈಗೊಮ್ಮೆ ಬರೀರಿ. ಬರ್ದ್ರಲ್ವಾ? ಸರಿ. ಅಂಜಲಿ ಮತ್ತು ಆದಿತ್ಯ ಯಾವ ರೀತಿ ಜೋಡಿಸಿಟ್ಟಿದ್ದಾರೆ ಅದೇ ರೀತಿ ನಾವು ಜೋಡಿಸಿಡೋಣ ಒಮ್ಮೆ. ಮತ್ತೆ ಅವರ ಹಾಗೆ ನಾವು ಕೂಡ ಬರೆದು ನೋಡೋಣ, ಸರಿಯಾ? ನೋಡಿ, ಅಂಜಲಿಯ ಕಪಾಟು ಹೀಗಿದೆಯಾ? ಹೀಗೇ ಇದೆ, ಆದರೆ ಅದರಲ್ಲಿ ಪಾತ್ರೆಗಳಿವೆ. ಆದರೆ ಇದರಲ್ಲಿ ಪಾತ್ರೆಗಳು ಇಲ್ಲ. ಈಗ ನಾವು ಪಾತ್ರೆಗಳನ್ನು ಏನು ಮಾಡೋಣ? ಅಂಜಲಿ ಇಟ್ಟ ಹಾಗೆ ಇಡೋಣ. ಈಗ ನೀವು ನನಗೆ ಹೇಳಬೇಕು, ಮೇಲಿನ ಕೋಣೆಯಲ್ಲಿ ಯಾವ ಪಾತ್ರೆ, ಯಾವ ಪಾತ್ರೆ ಅದು? ನಿಮ್ಮ ಪುಸ್ತಕ ನೋಡಿ ಹೇಳ್ತೀರಾ? ಆ ಪಾತ್ರೆಯ ಪರಿಚಯ ಇದೆ ನಿಮಗೆ? ಆ ಪಾತ್ರೆಯ ಪರಿಚಯ ಇದೆ ನಿಮಗೆ? ನಾನೊಮ್ಮೆ ತೋರಿಸ್ತೇನೆ ನೋಡಿ. ನೋಡಿ, ಏನಿದು ಓದ್ಬೋದಾ? ಏನಿದು? ಸೌಟು. ಇದು ಸೌಟು. ಇದು ಯಾಕೆ ಯಾಕೆ ಉಪಯೋಗಿಸುವುದು? ಇದು ಅನ್ನ ಸಾಂಬಾರು ಎಲ್ಲ ಬಡಿಸುವುದು ಸೌಟಿನಲ್ಲಿ, ಅದಕ್ಕೆ ಉಪಯೋಗಿಸ್ತಾರೆ. ಈಗ ಸೌಟುಗಳು, ಇಂತಹ ಪಾತ್ರೆ ಎಷ್ಟು ಅಂತ ಹೇಳ್ಬೋದಾ ನಿಮಗೆ? ಪಾಠ ಪುಸ್ತಕದಲ್ಲಿ ಎಷ್ಟಿದೆ? ಹಾ, ಎಷ್ಟು? ಮೂರು ಅಲ್ವಾ? ಹಾಗಾದ್ರೆ ಮೂರು ಸೌಟುಗಳನ್ನು ನಾವು ಇಡೋಣ. ಎಷ್ಟು ಸೌಟಾಯ್ತು? ಒಂದು ಸೌಟಾಯ್ತು.
ಈಗೆಷ್ಟಾಯ್ತು? ಎರಡು ಸೌಟಾಯ್ತು. ಈಗೆಷ್ಟಾಯ್ತು? ಮೂರು ಸೌಟುಗಳಾಯ್ತಲ್ವಾ? ಎಷ್ಟು ಸೌಟುಗಳಾಯ್ತು ಎಣಿಸೋಣೊಮ್ಮೆ. ಒಂದು, ಎರಡು, ಮೂರು. ಇನ್ನು ಕೆಳಗಿನ ಕೋಣೆಯಲ್ಲಿ ಏನಿದೆ? ಅದೇನು? ಕೆಳಗಿನ ಕೋಣೆಯಲ್ಲಿರುವ ಪಾತ್ರೆ ಯಾವುದು ಹೇಳ್ಬೋದಾ ನಿಮಗೆ? ಹಾ, ಏನು? ತಟ್ಟೆ. ಒಮ್ಮೆ ತೋರಿಸ್ಬೇಕಾ? ಪರಿಚಯ ಇದೆ ನಿಮಗೆ ತಟ್ಟೆಯದ್ದು? ತೋರಿಸ್ತೇನೆ ನೋಡಿ. ಇದು ತಟ್ಟೆ. ಇದರಲ್ಲಿ ಏನ್ ಮಾಡುದು? ಪದಾರ್ಥವನ್ನು ಬಡಿಸುವುದು, ಪದಾರ್ಥವನ್ನು ತಿನ್ನುವುದು ಈ ಪಾತ್ರೆಯಲ್ಲಿ. ಇದು ತಟ್ಟೆ. ಅಲ್ಲಿ ಇಂತಹ ಎಷ್ಟು ತಟ್ಟೆಗಳಿವೆ? ಎಷ್ಟಿವೆ? ಹಾ, ಎರಡು. ನಾವು ಕೂಡ ಇಡೋಣ. ಎಷ್ಟು ತಟ್ಟೆ ಆಯ್ತು ಈಗ? ಒಂದು ತಟ್ಟೆ ಆಯ್ತು. ಈಗೆಷ್ಟಾಯ್ತು? ಎರಡು ತಟ್ಟೆಗಳಾದವು ಅಲ್ವಾ? ಇನ್ನು ಕೆಳಗಿನ ಕೋಣೆಯೊಮ್ಮೆ ನೋಡಿ ಪಾಠ ಪುಸ್ತಕದಲ್ಲಿ ಯಾವ ಪಾತ್ರೆ ಇದೆ? ಹಾ, ಯಾವುದು? ಗ್ಲಾಸುಗಳು. ಗ್ಲಾಸುಗಳು ಯಾಕೆ? ನೀರು, ಹಾಲು, ಚಾ ಎಲ್ಲ ಕುಡಿಲಿಕ್ಕೆ ಅಲ್ವಾ? ಗ್ಲಾಸುಗಳನ್ನು ತೋರಿಸ್ಬೇಕಾ ನಿಮಗೆ? ನೋಡಿ ನೋಡಿ, ಇದು ಗ್ಲಾಸು. ಗ್ಲಾಸು. ಎಷ್ಟು ಗ್ಲಾಸುಗಳಿವೆ ಅಲ್ಲಿ? ಐದು ಗ್ಲಾಸುಗಳಿವೆ ಅಲ್ವಾ? ಐದು ಗ್ಲಾಸುಗಳನ್ನು ಇಡೋಣ ನಾವು. ಒಂದಾಯ್ತು. ಈಗೆಷ್ಟಾಯ್ತು? ಎರಡು. ಈಗೆಷ್ಟಾಯ್ತು? ಮೂರು. ಈಗೆಷ್ಟಾಯ್ತು? ನಾಲ್ಕಾಯ್ತು. ಈಗೆಷ್ಟಾಯ್ತು? ಐದು ಗ್ಲಾಸುಗಳಾಯ್ತು. ಎಣಿಸೋಣ ಒಮ್ಮೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಕೆಳಗಿನ ಕೋಣೆ ನೋಡಿ, ಕಪಾಟಿನ ಕೆಳಗಿನ ಕೋಣೆ ನೋಡಿ. ಏನು ಪಾತ್ರೆ ಅದು? ಹಾ, ಏನೋ ಬುತ್ತಿ. ಬುತ್ತಿ ಯಾಕೆ ಉಪಯೋಗಿಸುವುದು?
ಆಹಾರವನ್ನು ತೆಗೆದುಕೊಂಡು ಹೋಗುವುದು ಬುತ್ತಿಯಲ್ಲಿ. ಬುತ್ತಿಯನ್ನೊಮ್ಮೆ ನೋಡ್ತೀರಾ? ನೋಡಿ, ಬುತ್ತಿ ಬುತ್ತಿ. ಎಷ್ಟು ಬುತ್ತಿಗಳಿವೆ ಅಲ್ಲಿ? ಎರಡು ಬುತ್ತಿಗಳಿವೆ. ನಾವು ಕೂಡ ಇಡೋಣ ಎರಡು ಬುತ್ತಿಗಳನ್ನು. ಈಗೆಷ್ಟು ಬುತ್ತಿ ಆಯ್ತು? ಒಂದು ಬುತ್ತಿ ಆಯ್ತು. ಈಗೆಷ್ಟು ಬುತ್ತಿ ಆಯ್ತು? ಎರಡು ಬುತ್ತಿಗಳಾಯ್ತು ಅಲ್ವಾ? ಇನ್ನು ಕೆಳಗಿನ ಕೋಣೆಯಲ್ಲಿ ನೋಡಿ, ಏನದು ಪಾತ್ರೆ? ಹಾ, ಏನು ಗೊತ್ತಿದೆ ನಿಮಗೆ? ಮಡಕೆ. ಮಡಕೆಯನ್ನು ನೋಡ್ತೀರಾ? ನೋಡಿ, ಮಡಕೆ. ಮಡಕೆಯನ್ನು ಯಾಕೆ ಉಪಯೋಗಿಸುವುದು? ಅನ್ನ ಸಾಂಬಾರು ಎಲ್ಲ ಬೇಯಿಸುವುದು ಮಡಕೆಯಲ್ಲಿ ಅಲ್ವಾ? ಎಷ್ಟು ಮಡಕೆಗಳಿವೆ ಅಲ್ಲಿ? ಹೌದು, ಒಂದು ಮಡಕೆಗಳಿವೆ ಅಲ್ವಾ? ಒಂದು ಮಡಕೆ ಇದೆ. ಒಂದು ಮಡಕೆಯನ್ನು ಒಂದು ಮಡಕೆಯನ್ನು ಇಡೋಣ. ನೋಡಿ, ಒಂದು ಮಡಕೆ. ಈಗ ಅಂಜಲಿಯ ಮನೆಯ ಅಡುಗೆ ಕೋಣೆಯಲ್ಲಿರುವ ಕಪಾಟಿನ ಹಾಗೆ ನಾವು ಕೂಡ ಪಾತ್ರೆಗಳನ್ನು ಜೋಡಿಸಿಟ್ಟಿದ್ದೇವೆ. ಒಮ್ಮೆ ನೋಡೋಣ, ಸೌಟುಗಳೆಷ್ಟು, ತಟ್ಟೆಗಳೆಷ್ಟು ನೋಡೋಣ. ಎಷ್ಟು ಸೌಟುಗಳು? ಒಂದು, ಎರಡು, ಮೂರು. ಮೂರು ಸೌಟುಗಳು. ತಟ್ಟೆಗಳೆಷ್ಟು? ಒಂದು, ಎರಡು. ಗ್ಲಾಸುಗಳೆಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಗ್ಲಾಸುಗಳು. ಬುತ್ತಿಗಳೆಷ್ಟು? ಒಂದು, ಎರಡು. ಮಡಕೆಗಳೆಷ್ಟು? ಒಂದು. ನೀವು ಬರ್ದದ್ದು ಸರಿ ಇದೆಯಾ? ನೀವು ಬರ್ದಿದ್ದೀರಲ್ವಾ? ನೋಡೋಣ ಮತ್ತೆ. ಈಗ ಅಂಜಲಿ ಬರ್ದಿದ್ದಾಳೆ ಅಲ್ವಾ? ಅಂಜಲಿ ಬರ್ದದನ್ನೊಮ್ಮೆ ನೋಡಿ. ಆದಿತ್ಯನ ಸ್ಲೇಟ್ ಮತ್ತು ಅಂಜಲಿಯ ಸ್ಲೇಟ್ ಒಮ್ಮೆ ನೋಡಿ, ಕಾಣ್ತದಾ? ನೋಡಿ, ಅವರು ಬರೆದ ರೀತಿಯಲ್ಲೇ ನಾನು ಕೂಡ ಬರೆದಿದ್ದೇನೆ. ಕಾಣ್ತದ ನಿಮಗೆ? ಅಂಜಲಿ ಎಷ್ಟು ಬುತ್ತಿ ಅಂತ ಬರೆದದ್ದು? ಒಂದು ಬುತ್ತಿ. ಇಲ್ಲಿ ಐದು ಸೌಟು, ಐದು ಗ್ಲಾಸು, ಒಂದು ಮಡಕೆ, ಮೂರು ತಟ್ಟೆ. ಇದು ಅಂಜಲಿ ಬರೆದ ರೀತಿಯಲ್ಲಿ ಟೀಚರ್ ಕೂಡ ಬರೆದಿದ್ದಾರೆ ನೋಡಿ. ಹಾಗೇ ಇದೆಯಲ್ಲ? ಅಂಜಲಿ ಬರೆದ ಹಾಗಿದೆಯಲ್ಲ? ಹೌದು. ಅಂಜಲಿ ಬರೆದದ್ದು ಸರಿಯಾ? ನಾವು ನೋಡೋಣ. ಸರಿಯಾದದಕ್ಕೆ ಸರಿ ಹಾಕುವ, ತಪ್ಪಾದದಕ್ಕೆ ತಪ್ಪು ಹಾಕೋಣ. ನೋಡೋಣ. ಒಂದು ಬುತ್ತಿ, ಒಂದು ಬುತ್ತಿಯ ಇಲ್ಲಿ? ಒಂದು ಬುತ್ತಿಯ ಅಲ್ಲ, ಎಷ್ಟು ಬುತ್ತಿಗಳಾಗ್ಬೇಕಾದ್ದು? ಎಷ್ಟು ಬುತ್ತಿಗಳಾಗ್ಬೇಕಾದ್ದು? ಎರಡು. ಅಂಜಲಿ ಬರ್ದದೇನಾಗಿದೆ? ಅಂಜಲಿ ಬರ್ದದೇನಾಗಿದೆ? ತಪ್ಪಾಗಿದೆ. ನಾವು ಅಂಜಲಿಗೆ ತಪ್ಪು ಹಾಕೋಣ.
ಇನ್ನು ಅಂಜಲಿ ಸೌಟು ಎಷ್ಟು ಅಂತ ಬರ್ದದ್ದು? ಎಷ್ಟು ಬರ್ದದ್ದು? ಐದು ಸೌಟು. ಹೌದಾ, ಐದು ಸೌಟಾ? ಒಂದು, ಎರಡು, ಮೂರು. ಇದು ಕೂಡ ತಪ್ಪು. ಏನು ಮಾಡುವ? ಅಂಜಲಿಗೆ ತಪ್ಪು ಹಾಕಿದ್ರೆ ಬೇಸರ ಆಗ್ತದಲ್ವಾ? ತುಂಬ ತಪ್ಪು ಕಾಣುವಾಗ ನಾವೇನ್ ಮಾಡುವ? ಅದಕ್ಕೊಂದು ಉರುಟು ಹಾಕೋಣ ಅಲ್ಲ? ಅದು ಕೂಡ ತಪ್ಪಾಗಿದೆ, ಆದ ಕಾರಣ ಉರುಟು ಹಾಕೋಣ. ಇನ್ನು ಗ್ಲಾಸುಗಳೆಷ್ಟು ಬರ್ದದ್ದು ಅವಳು? ಗ್ಲಾಸುಗಳೆಷ್ಟು ಬರ್ದದ್ದು? ಐದು ಗ್ಲಾಸು. ಇದು ಸರಿಯಾ? ನೋಡೋಣ ನೋಡೋಣ, ಎಣಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಸರಿಯಾಗಿದೆ. Very good Anjali. ಇನ್ನು ಏನ್ ಬರ್ದದ್ದು? ಒಂದು ಮಡಕೆ. ಮಡಕೆ ಎಷ್ಟಂತೆ? ಒಂದು. ಹೌದಾ? ನೋಡೋಣ. ಸರಿ, ಒಂದು ಮಡಕೆ. ಅಂಜಲಿಯದ್ದೇನಾಗಿದೆ? ಸರಿಯಾಗಿದೆ. ಇನ್ನೇನು ಬರ್ದದ್ದು? ಮೂರು ತಟ್ಟೆ. ಮೂರು ತಟ್ಟೆಯಾ? ನೋಡೋಣ ನಾವು. ನೋಡಿ, ಮೂರು ತಟ್ಟೆಯಾ? ಅಲ್ಲ, ಒಂದು, ಎರಡು, ಎರಡೇ ತಟ್ಟೆ. ಅಂಜಲಿದೇನಾಗಿದೆ? ತಪ್ಪಾಗಿದೆ. ಹಾಗೆ ಅಂಜಲಿಯದ್ದು ಮೂರು ತಪ್ಪಾಗಿದೆ ಅಲ್ವಾ? ನಾವು ಅದನ್ನು ಸರಿ ಮಾಡಬೇಕು. ನೀವು ಮಾಡ್ತೀರಾ ಒಮ್ಮೆ? ನಿಮ್ಮ ಪುಸ್ತಕದಲ್ಲಿ ಸರಿ ಮಾಡ್ತೀರಾ? ನಿಮ್ಮ ತಪ್ಪಾಗಿದ್ರೆ ಸರಿ ಮಾಡ್ತೀರಾ? ಈಗ ಟೀಚರು ಹೇಳಿಕೊಡ್ತಾರೆ ನೋಡಿ. ಏನಿದು ಬರ್ದದ್ದು? ಸೌಟು. ಎಷ್ಟು ಸೌಟುಗಳು ಎಣಿಸಿ. ಒಂದು, ಎರಡು, ಮೂರು. ಯಾರೆಲ್ಲ ಹೀಗೆ ಬರ್ದಿದ್ದೀರಿ? ಹಾ, ವೆರಿ ಗುಡ್, ತುಂಬಾ ಜನ ಬರ್ದಿದ್ದೀರಿ ಅಲ್ವಾ? ಇನ್ನು ಗ್ಲಾಸು. ಗ್ಲಾಸು ಎಷ್ಟು ಅಂತ ನೋಡ್ಬೇಕು ನಾವು. ಎಷ್ಟು ಗ್ಲಾಸು? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಗ್ಲಾಸುಗಳು. ಇನ್ನು ತಟ್ಟೆ ಎಷ್ಟು ಅಂತ ನೋಡುವ. ನೋಡಿ, ತಟ್ಟೆ ಎಷ್ಟು? ಒಂದು, ಎರಡು, ಎರಡು ತಟ್ಟೆಗಳು. ಇದೇನು? ಬುತ್ತಿ. ಬುತ್ತಿ ಎಷ್ಟು ನೋಡೋಣ. ಒಂದು, ಎರಡು. ಬುತ್ತಿ ಕೂಡ ಎರಡು. ಇನ್ನು ಮಡಕೆ. ಮಡಕೆ ಎಷ್ಟು? ಎಷ್ಟು ನೋಡಿ, ಮಡಕೆ ಒಂದು.
ಈಗ ಅಂಜಲಿಯ ಅಡುಗೆ ಕೋಣೆ ಹೇಗಾಯ್ತು? ಚಂದಾಯ್ತಲ್ವಾ? ಯಾಕೆ? ಕಪಾಟಿನಲ್ಲಿರುವ ವಸ್ತುಗಳೆಲ್ಲ ಚಂದವಾಗಿ ಜೋಡಿಸಿಟ್ಟಾಯ್ತು ಅಲ್ವಾ? ನೀವೀಗ ಸೌಟುಗಳೆಷ್ಟು, ಗ್ಲಾಸುಗಳೆಷ್ಟು, ತಟ್ಟೆಗಳೆಷ್ಟು ಎಲ್ಲವನ್ನು ಬರೆದಿದ್ದೀರಿ. ನೀವು ಬರೆದದ್ದು ಮಾತ್ರ ಅಲ್ಲ, ಮತ್ತೆ ಅಂಜಲಿಗೂ ಬರೆಯಲು ಸಹಾಯ ಮಾಡಿದ್ದೀರಿ. ಅವಳು ತಪ್ಪು ಬರೆದಿದ್ಲಲ್ವಾ? ನೀವೇನ್ ಮಾಡಿದ್ರಿ? ಆದಿತ್ಯ ಮತ್ತು ಅಂಜಲಿಗೆ ಸಹಾಯ ಮಾಡಿದ್ದೀರಿ ಅಲ್ವಾ? ಅಂಜಲಿಗೆ ತುಂಬಾ ಖುಷಿಯಾಯ್ತು. ಅವಳೇನ್ ಮಾಡಿದ್ಲು ಗೊತ್ತಾ? ಖುಷಿಯಿಂದ ಟೀಚರ್ ಕೊಟ್ಟ ಮನೆ ಕೆಲಸವನ್ನು ಬೇಗನೆ ಮಾಡ್ಲಿಕ್ಕೆ ಹೊರಟ್ಲು. ಯಾವುದು ಗೊತ್ತುಂಟ ಆ ಮನೆ ಕೆಲಸ? ನಿಮ್ಮ ಪಾಠ ಪುಸ್ತಕದಲ್ಲಿಯೂ ಇದೆ. ಪಾಠ ಪುಸ್ತಕದ ಇಪ್ಪತ್ತೇಳನೇ ಪುಟದಲ್ಲಿದೆ. ನೀವೇನ್ ಮಾಡ್ಬೇಕೀಗ? ನೀವು ಹುಷಾರು ಮಕ್ಕಳಲ್ವಾ? ಅಂಜಲಿ ಮನೆ ಕೆಲಸ ಮಾಡುವುದಕ್ಕಿಂತ ಮೊದಲು ನೀವು ಮಾಡ್ಬೇಕು. ಮಾಡ್ತೀರಾ? ಮಾಡಿ. ಆಯ್ತಾ? ಇಷ್ಟು ಬೇಗ ಆಯ್ತಾ? Very good. ನೋಡೋಣ ನೀವು ಮಾಡಿದ್ದು ಸರಿ ಇದೆ ಅಂತ ನೋಡೋಣ. ಆಯ್ತಾ? ಈಗ ನೀವು ಮಾಡಿದ್ದು ಸರಿಯಾಗಿದೆ ಅಂತ ನೋಡೋಣ. ನೀವು ಬರ್ದಿದ್ದೀರಲ್ವಾ? ಸರಿ ಅಂತ ನೋಡೋಣ. ಇರುವೆಗಳು ಎಷ್ಟು ಎಣಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಇರುವೆಗಳು? ಐದು ಇರುವೆಗಳು. ಇನ್ನು ಮೀನುಗಳು ಎಷ್ಟು ಬರ್ದಿದ್ದೀರಿ? ಎಷ್ಟು? ಹಾ, ನೋಡೋಣ ಸರಿ ಇದೆಯಾ ಅಂತ. ಎಷ್ಟು ಮೀನುಗಳು? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಮೀನುಗಳು. ಇನ್ನು ಕಪ್ಪೆಗಳೆಷ್ಟು? ಎಷ್ಟು ಬರ್ದದ್ ನೀವು? ಒಂದು, ಎರಡು ಬರ್ದಿದ್ದೀರಾ? ಎರಡು. ಇನ್ನು ಆಮೆಗಳು ಎಷ್ಟು ಅಂತ ಬರ್ದಿದ್ದೀರಾ? ಎಣಿಸೋಣ. ಒಂದು, ಎರಡು, ಮೂರು. ಕೊಡೆ ಎಷ್ಟು? ಹಾ, ಎಷ್ಟು? ಒಂದು. ಎಲ್ಲವೂ ಕೂಡ ಸರಿಯಾಗಿದೆ ಅಲ್ಲ ನಿಮ್ಮದು? ನೀವು ಬರ್ದದ್ದು ಎಲ್ಲವೂ ಸರಿಯಾಗಿದೆ. Very good. ನಿಮಗೀಗ ಎಲ್ಲವೂ ತಿಳಿದಿದೆ ಅಲ್ವಾ? Very good. ಸರಿ, ಎಲ್ಲರೂ ಸರಿ ಬರ್ದಿದ್ದೀರಿ. ಯಾಕೆ ಯಾಕೆ ಸರಿ ಬರ್ದದ್ದು? ನಿಮಗೀಗ ಒಂದು, ಎರಡು, ಮೂರು, ನಾಲ್ಕು, ಐದು ಇದೆಲ್ಲ ಬರಿಲಿಕ್ಕೂ ಗೊತ್ತಿದೆ. ಒಂದು ಅಂದ್ರೆ ಎಷ್ಟು, ಎರಡು ಅಂದ್ರೆ ಎಷ್ಟು, ಮೂರು ಅಂದ್ರೆ ಎಷ್ಟು, ನಾಲ್ಕು ಅಂದ್ರೆ ಎಷ್ಟು, ಐದು ಅಂದ್ರೆ ಎಷ್ಟು, ಎಲ್ಲವೂ ಗೊತ್ತಿದೆ. ಯಾವ ಚಿತ್ರ ಕೊಟ್ಟರು ನಿಮಗೆ ಬರಿಬೋದು. ನಮ್ಮ ಪಾಠವು ಇವತ್ತಿಗೆ ಮುಗೀತು ಅಲ್ವಾ?
ಈಗ ಟೀಚರು ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ ನಿಮ್ಮಲ್ಲಿ. ನಿಮಗೆ ಎಷ್ಟು ಗೊತ್ತಾಗಿದೆ ಅಂತ ನೋಡ್ಬೇಡ. ಟೀಚರ್ ಕೇಳ್ತಾರೆ, ನಿಮಗೆ ನಾನು ನಿಜವಾಗಿ ಕೊಡೋದಿಲ್ಲ, ಈಗ ಹೇಗೆ ಕೊಡುವುದು? ನಿಮಗೆ ನಾನು ಚಾಕ್ಲೇಟ್ ಕೊಡ್ತೇನೆ ಅಂತ ನೆನೆಸಿಕೊಳ್ಳಿ. ಆ ಯಾವಾಗಾದ್ರೂ ಕಾಣುವಾಗ ಚಾಕ್ಲೇಟ್ ಕೊಡ್ತೇನೆ ಅಂತ ನೆನೆಸಿಕೊಳ್ಳಿ. ನಿಮಗೆ ಒಂದು ಚಾಕ್ಲೇಟ್ ಆಗ್ಬೋದಾ, ಐದು ಚಾಕ್ಲೇಟ್ ಆಗ್ಬೋದಾ? ಎಷ್ಟಾಗ್ಬೋದು? ಯಾಕೆ ಎಷ್ಟಾಗ್ಬೋದು? ಒಂದಾಗ್ಬೋದಾ? ಇಲ್ಲ, ಎಲ್ಲರೂ ಎಂತ ಹೇಳಿದ್ದು ನನಗೆ ಗೊತ್ತಾಗಿದೆ. ಏನು, ಎಲ್ಲರಿಗೂ ಐದು ಚಾಕ್ಲೇಟ್ ಬೇಕು. ಯಾಕೆ? ಐದು ಅಂದ್ರೆ ತುಂಬ ಅಲ್ವಾ, ಒಂದು ಅಂದ್ರೆ ಸ್ವಲ್ಪ. ಚಾಕ್ಲೇಟಿಗೆ ಆಗುವಾಗ ಎಷ್ಟು ಸಾಕು, ಎಷ್ಟು ಬೇಕು? ಐದು ಬೇಕು. ನಿಮಗೆ ನೀವು ಡಾಕ್ಟ್ರಲ್ಲಿಗೆ ಹೋಗ್ತೀರಿ, ನಿಮಗೆ ಐದು ಇಂಜೆಕ್ಷನ್ ಬೇಕಾ, ಎರಡು ಇಂಜೆಕ್ಷನ್ ಬೇಕಾ? ಇಂಜೆಕ್ಷನ್ ಸೂಜಿ ಹಾ ಎಷ್ಟು? ಬೇಡವೇ ಬೇಡ, ಎರಡಾದ್ರೂ ಸಾಕು, ಐದು ಬೇಡ. ಯಾಕೆ? ತುಂಬ ಕೊಟ್ರೆ ಏನಾಗ್ತದೆ? ತುಂಬ ನೋವಾಗ್ತದೆ ಅಲ್ವಾ? ಟೀಚರ್ ನಿಮಗೆ ಲಡ್ಡು ಕೊಡ್ತಾರೆ, ಮೂರು ಲಡ್ಡು ಕೊಡ್ಬೇಕಾ, ನಾಲ್ಕು ಲಡ್ಡು ಕೊಡ್ಬೇಕಾ? ಎಷ್ಟಾಗ್ಬೋದು ನಿಮಗೆ? ಎಷ್ಟಾಗ್ಬೋದು? ನಾಲ್ಕು ಅಲ್ವಾ? ತುಂಬ ಬೇಕು. ಹಾಗಾದ್ರೆ ತುಂಬ ಯಾವುದು, ಸ್ವಲ್ಪ ಯಾವುದು ಎಲ್ಲ ಗೊತ್ತಾಗಿದೆ ಅಲ್ವಾ? ಈಗ ನೋಡಿ, ಟೀಚರ್ ಒಂದು ಚಿತ್ರ ತೋರಿಸ್ತಾರೆ. ಇದೆಷ್ಟು? ಎಷ್ಟು? ಒಂದು ಅಲ್ವಾ? ಎಷ್ಟು ಚಾಕ್ಲೇಟ್ ಇದೆ ಇಲ್ಲಿ? ಎಷ್ಟು ಚಾಕ್ಲೇಟ್ ಇದೆ? ಒಂದೇ ಚಾಕ್ಲೇಟ್. ಒಂದು ಅಂದ್ರೆ ಒಂದೇ ಚಾಕ್ಲೇಟ್ ಅಲ್ವಾ? ಇದೆಷ್ಟು? ಎರಡು ಅಲ್ವಾ? ಎರಡು ಅಂದ್ರೆ ನೋಡಿ, ಎರಡು ಅಂದ್ರೆ ಎಷ್ಟು ಚಾಕ್ಲೇಟ್? ಒಂದು ಚಾಕ್ಲೇಟ್, ಎರಡು ಚಾಕ್ಲೇಟ್, ಎರಡು ಚಾಕ್ಲೇಟ್, ಎರಡು ಅಂದ್ರೆ ಎರಡು ಚಾಕ್ಲೇಟ್. ಇದೆಷ್ಟು? ಎಷ್ಟು? ಮೂರು. ನೋಡಿ, ಮೂರು ಅಂದ್ರೆ ಬಣ್ಣ ಬಣ್ಣದ ಚಾಕ್ಲೇಟ್ ಅಲ್ವಾ? ಆಸೆ ಆಗ್ತಿದೆಯಾ? ನೋಡಿ, ಮೂರು ಅಂದ್ರೆ ಒಂದು, ಎರಡು, ಮೂರು ಚಾಕ್ಲೇಟ್. ಇನ್ನು ಇನ್ನು ನೋಡಿ, ಇದೆಷ್ಟು ಚಾಕ್ಲೇಟ್ ಆಗಿರ್ಬೋದು ಎಣಿಸಿ. ಒಂದು ಚಾಕ್ಲೇಟ್, ಎರಡು ಚಾಕ್ಲೇಟ್, ಮೂರು ಚಾಕ್ಲೇಟ್, ನಾಲ್ಕು ಚಾಕ್ಲೇಟ್ ಅಲ್ವಾ? ನಾಲ್ಕು. ಇನ್ನು ಇದೆಷ್ಟು ಚಾಕ್ಲೇಟ್ ಆಗಿರ್ಬೋದು? ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಚಾಕ್ಲೇಟ್. ಈಗ ಒಂದು, ಎರಡು, ಮೂರು, ನಾಲ್ಕು, ಐದು ಇವೆಲ್ಲವೂ ನಿಮಗೆ ಪರಿಚಯ ಆಯ್ತು, ನಿಮ್ಮ ಗೆಳೆಯರಾದವು ಅಲ್ವಾ? ಈ ಒಂದು ಅಂತ ಹೇಳುವುದು ನಿಮ್ಮ ಗೆಳೆಯ, ಎರಡು ಅಂತ ಹೇಳುವುದು ನಿಮ್ಮ ಗೆಳೆಯ, ಮೂರು ಅಂತ ಹೇಳುವುದು ನಿಮ್ಮ ಗೆಳೆಯ, ನಾಲ್ಕು ಕೂಡ ಗೆಳೆಯ, ಐದು ಕೂಡ ಗೆಳೆಯ ಅಲ್ವಾ? ಈ ಒಂದು, ಎರಡು, ಮೂರು, ನಾಲ್ಕು, ಐದು ಇದ್ದಾರಲ್ಲ, ಇವರಿಗೂ ಗೆಳೆಯರಿದ್ದಾರಂತೆ. ಯಾರು? ಇವರಿಗೆ ಇವರೇ ಗೆಳೆಯರು.
ನೀವು ಕೂಡ ಇದ್ದೀರಿ. ಇವರಿಗೆ ಇವರೇ ಗೆಳೆಯರು. ಗೆಳೆಯರು ಹಾಡುವ ಒಂದು ಪದ್ಯ ನಾವು ಕೇಳೋಣ, ನಾವು ಕೂಡ ಹಾಡೋಣ, ಸರಿಯಾ? ನಾವಿಬ್ಬರು ಗೆಳೆಯರು ಹಾಡಿ. ನಾವಿಬ್ಬರು ಗೆಳೆಯರು, ತುಂಬಾ ಪ್ರೀತಿಯ ಗೆಳೆಯರು. ಹೇಳಿ. ನಾವಿಬ್ಬರು ಗೆಳೆಯರು, ತುಂಬಾ ಪ್ರೀತಿಯ ಗೆಳೆಯರು. ನನ್ನ ಹೆಸರು ಒಂದು, ನನ್ನ ಹೆಸರು ಎರಡು, ನನ್ನ ಹೆಸರು ಒಂದು, ನನ್ನ ಹೆಸರು ಎರಡು. ನಮ್ಮಲ್ಲಿ ಯಾರು ದೊಡ್ಡವನು, ನಮ್ಮಲ್ಲಿ ಯಾರು ಚಿಕ್ಕವನು? ನಮ್ಮಲ್ಲಿ ಎರಡು ದೊಡ್ಡವನು, ನಮ್ಮಲ್ಲಿ ಒಂದು ಚಿಕ್ಕವನು, ನಮ್ಮಲ್ಲಿ ಒಂದು ಚಿಕ್ಕವನು ಅಲ್ವಾ? ಒಂದು ಚಿಕ್ಕವನಲ್ವಾ, ಎರಡು ದೊಡ್ಡವನಲ್ವಾ? ಹೌದು, ಸರಿ. ಆಗ್ಲಿಲ್ಲ ಪದ್ಯ. ಚಿಕ್ಕವನಾದ ನಾನು ಮುಂದೆ ನಿಲ್ಲುತ್ತೇನೆ, ದೊಡ್ಡವನಾದ ನಾ ದೊಡ್ಡವನಾದ ನಾನು ಹಿಂದೆ ನಿಲ್ಲುತ್ತೇನೆ. ನಾವಿಬ್ಬರು ಗೆಳೆಯರು, ತುಂಬಾ ಪ್ರೀತಿಯ ಗೆಳೆಯರು. ನನ್ನ ಹೆಸರು ಮೂರು, ನನ್ನ ಹೆಸರು ನಾಲ್ಕು, ನನ್ನ ಹೆಸರು ಮೂರು, ನನ್ನ ಹೆಸರು ನಾಲ್ಕು. ನಮ್ಮಲ್ಲಿ ಯಾರು ದೊಡ್ಡವನು, ನಮ್ಮಲ್ಲಿ ಯಾರು ಚಿಕ್ಕವನು? ಯಾರು ದೊಡ್ಡವನು? ಹಾ, ಇವನು ದೊಡ್ಡವನು, ಇವನು ಚಿಕ್ಕವನು. ನಮ್ಮಲ್ಲಿ ನಾಲ್ಕು ದೊಡ್ಡವನು, ನಮ್ಮಲ್ಲಿ ಮೂರು ಚಿಕ್ಕವನು, ನಮ್ಮಲ್ಲಿ ಮೂರು ಚಿಕ್ಕವನು. ಚಿಕ್ಕವನಾದ ನಾನು ಮುಂದೆ ನಿಲ್ಲುತ್ತೇನೆ, ದೊಡ್ಡವನಾದ ನಾನು ಹಿಂದೆ ನಿಲ್ಲುತ್ತೇನೆ. ನಾವಿಬ್ಬರು ಗೆಳೆಯರು, ತುಂಬಾ ಪ್ರೀತಿಯ ಗೆಳೆಯರು. ನನ್ನ ಹೆಸರು ನಾಲ್ಕು, ನನ್ನ ಹೆಸರು ಐದು. ನಮ್ಮಲ್ಲಿ ಯಾರು ದೊಡ್ಡವನು, ನಮ್ಮಲ್ಲಿ ಯಾರು ಚಿಕ್ಕವನು? ಯಾರು ದೊಡ್ಡವನು? ಐದು ದೊಡ್ಡವನು, ನಾಲ್ಕು ಚಿಕ್ಕವನು. ನಮ್ಮಲ್ಲಿ ಐದು ದೊಡ್ಡವನು, ನಮ್ಮಲ್ಲಿ ನಾಲ್ಕು ಚಿಕ್ಕವನು, ನಮ್ಮಲ್ಲಿ ನಾಲ್ಕು ಚಿಕ್ಕವನು. ಚಿಕ್ಕವನಾದ ನಾನು ಮುಂದೆ ನಿಲ್ಲುತ್ತೇನೆ, ದೊಡ್ಡವನಾದ ನಾನು ಹಿಂದೆ ನಿಲ್ಲುತ್ತೇನೆ, ದೊಡ್ಡವನಾದ ನಾನು ಹಿಂದೆ ನಿಲ್ಲುತ್ತೇನೆ. ಇವುಗಳಲ್ಲಿ ದೊಡ್ಡದು ಯಾರು? ಐದು. ಎಲ್ಲರಿಗಿಂತ ಸಣ್ಣದು ಯಾರು? ಒಂದು. ಗೊತ್ತುಂಟಲ್ಲ ನಿಮಗೆ? ಈಗ ನಿಮಗೆ ಒಂದು ಮನೆ ಕೆಲಸ ಕೊಡ್ತೇನೆ. ನೀವು ಚಾಕ್ಲೇಟ್ನ ಚಿತ್ರ ಮಾಡಿ, ಒಂದು ಚಾಕ್ಲೇಟ್ ಮಾಡಿ ಒಂದು, ಎರಡು ಚಾಕ್ಲೇಟ್ ಮಾಡಿ ಎರಡು, ಮೂರು ಚಾಕ್ಲೇಟ್ ಮಾಡಿ ಮೂರು, ನಾಲ್ಕು ಚಾಕ್ಲೇಟ್ ಮಾಡಿ ನಾಲ್ಕು, ಐದು ಚಾಕ್ಲೇಟ್ ಮಾಡಿ ಐದು ಅಂತ ಬರೆದು ಟೀಚರಿಗೆ ತೋರಿಸ್ಬೇಕು. ಸರಿಯಾ? ಈ ಪಾಠ ಇಲ್ಲಿಗೆ ಮುಗಿಯಿತು. ಈಗ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ವಂದನೆಗಳು.